ಮಹಾಕವಿ ಪಂಪನ ವಾಣಿಯನ್ನು ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀವು ಕನ್ನಡವಾಗಿರು ಎನ್ನುವ ಕುವೆಂಪು ಅವರ ಮಾತುಗಳನ್ನು ಸ್ಮರಣೆ ಮಾಡ್ತಾ ಈ ರಣಬಿಸಿಲಿನ ಮಧ್ಯಾಹ್ನದಲ್ಲಿ ಗೋಷ್ಠಿ ಬೆಳಗ್ಗೆ ಹನ್ನೊಂದುವರೆಗೆ ಆಗಬೇಕಾಗಿತ್ತಿದ್ದು ಇಲ್ಲಿವರೆಗೂ ಜಗ್ಗಿತ್ತು. ಸಾಹಿತ್ಯ ಅಂದ್ರೇ ಹಾಗೆ. ಹದಿಮೂರನೆಯ ಕೊಪ್ಪಳ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಕತೆಗಾರರು ಲಿಂಗಾರೆಡ್ಡಿ ಆಲೂರು ಸರ್ ಅವರೇ, ಅದೇ ಥರನಾಗಿ ಈ ಒಂದು ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಬಾಚಲಾಪುರ ಸರ್ ಅವರೇ, ಅದೇ ಥರನಾಗಿ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಗಣ್ಯರೇ,
ಸೀನು ಕರಿ ಸೀನು. ನೀವು ಇದು ಮಾಡಿರಲ್ರಿ ಏನ?
ಇವತ್ತು ಕೊಪ್ಪಳ ಜಿಲ್ಲೆಯ ಹದಿಮೂರನೆಯ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ಸಾಹಿತ್ಯಿಕ ಚಟುವಟಿಕೆ ಜೊತೆಗೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ವಿಚಾರ ಚಿಂತನ ಮಂಥನ ನಡೀತಿರೋದು ಸ್ವಾಗತಾರ್ಹ. ಆದರೆ ಈ ಕಾರ್ಯಕ್ರಮ ಯಾರಿಗಾಗಿ ನಾವೆಲ್ಲರೂ ಆಯೋಜನೆ ಮಾಡಿದೆಯೋ ಅವರಿಲ್ಲ. ಆದರೂ ಸಹ ಇಲ್ಲಿರುವ ನಿಮ್ಮೆಲ್ಲರಿಗಾಗಿ ಇವತ್ತು ಈ ಸಮ್ಮೇಳನದಲ್ಲಿ ನಿನ್ನೆಯಿಂದ ಇಲ್ಲಿವರೆಗೂ ಅನೇಕ ವಿಷಯಗಳ ಬಗ್ಗೆ ನಾವು ಮಾತಾಡಿದ್ದೀವಿ. ನೆಲ, ಜಲ, ಭಾಷೆ ಬಗ್ಗೆ ಮತ್ತು ನಮ್ಮ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಏನು ವಿಚಾರಗಳನ್ನು ಮಂಡನೆ ಮಾಡಬೇಕು, ಸರ್ಕಾರಕ್ಕೆ ಏನು ವಿಷಯವನ್ನು ತಲುಪಿಸಬೇಕು, ಆ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಇವತ್ತು ಈ ಗೋಷ್ಠಿಯಲ್ಲಿ, ಅಭಿವೃದ್ಧಿ ಗೋಷ್ಠಿಯಲ್ಲಿ ಕೊಪ್ಪಳ ಜಿಲ್ಲೆಯ ಪ್ರವಾಸೋದ್ಯಮ ಸವಾಲು ಮತ್ತು ಸಾಧ್ಯತೆಗಳು ಇದರ ಬಗ್ಗೆ ನಾನು ನನಗೆ ಕೊಟ್ಟಿರ್ತಕ್ಕಂಥ ಅವಧಿಯಲ್ಲಿ ವಿಷಯವನ್ನು ಮಂಡನೆ ಮಾಡ್ತೀನಿ. ಈ ವಿಷಯ ಮಂಡನೆ ಮಾಡುವ ಜೊತೆಗೆ ಆಯೋಜಕರಲ್ಲಿ ಒಂದು ಮನವಿ, ಗೋಷ್ಠಿಯಲ್ಲಿ ಚರ್ಚೆ ಆಗ್ತಕ್ಕಂಥ ವಿಷಯಗಳು, ಆ ಎಲ್ಲ ವಿಷಯಗಳನ್ನು ಕೊನೆಗೆ ಸಮ್ಮೇಳನದ ನಿರ್ಣಯ ಅಂತ ಮಾಡ್ತೀವಿ ನಾವೆಲ್ಲ. ಆ ನಿರ್ಣಯಗಳಲ್ಲಿ ಬರಬೇಕು ಅನ್ನೋದು ನಮ್ಮ ಆಸೆ. ಆ ನಿರ್ಣಯಗಳು ಬಂದು ಅವು ಸರ್ಕಾರಕ್ಕೆ ತಲುಪಲಿ, ತಲುಪಿದ ನಂತರ ಅನುಷ್ಠಾನಕ್ಕಾಗಿ ನಮ್ಮ ಜನಪ್ರತಿನಿಧಿಗಳು ಸಹಕಾರ ಮಾಡಲಿ ಅನ್ನೋದು ನನ್ನ ಅಪೇಕ್ಷೆ.
ಎದ್ಗೆ ನೋಡ್ರಿ.
ಕರ್ನಾಟಕ ರಾಜ್ಯದ ಈ ಪ್ರವಾಸೋದ್ಯಮಕ್ಕೆ ಪ್ರವಾಸೋದ್ಯಮದ ಒಂದು ಒಂದು ವಾಕ್ಯ ಇದೆ, ಒನ್ ಸ್ಟೇಟ್ ಮೆನಿ ಕಂಟ್ರಿ ಅಂತ ಹೇಳಿ. ಅದು ನಮ್ಮ ಧ್ಯೇಯವಾಕ್ಯ, ಕರ್ನಾಟಕ ಪ್ರವಾಸೋದ್ಯಮದ ಧ್ಯೇಯವಾಕ್ಯ, ಒನ್ ಸ್ಟೇಟ್ ಮೆನಿ ಕಂಟ್ರೀಸ್ ಅಂತ. ಇಂಡಿಯಾದ ಪ್ರವಾಸೋದ್ಯಮದ ಧ್ಯೇಯವಾಕ್ಯ ಇನ್ಕ್ರೆಡಿಬಲ್ ಆಫ್ ಇಂಡಿಯಾ ಅಂತ, ಅತಿಥಿ ದೇವೋಭವ ಅಂತೀವಿ ನಾವು. ಆದ್ದರಿಂದ ಬೇರೆ ಬೇರೆ ಉದ್ಯಮಗಳು ಅಭಿವೃದ್ಧಿಗೆ ಹೇಗೆ ಪೂರಕನೋ, ಪ್ರವಾಸೋದ್ಯಮ ಸಹ ಅಭಿವೃದ್ಧಿಯ ಸೂಚ್ಯಾಂಕದಲ್ಲಿ ಶೇಕಡ ನಲವತ್ತೆರಡರಷ್ಟು ಕೊಡುಗೆಯನ್ನು ಕೊಡುತ್ತೆ ಅನ್ನೋದು ಅಂಕಿಅಂಶಗಳ ಒಂದು ಮಾಹಿತಿ ಇದೆ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ನಾವು ಇಡೀ ಭಾರತಕ್ಕೆ ನಮ್ಮ ಜಿ ಡಿ ಪಿಯಲ್ಲಿ ಇಡೀ ಭಾರತದ ಹನ್ನೆರಡರಷ್ಟು ಪ್ರಮಾಣವನ್ನು ಪ್ರವಾಸೋದ್ಯಮದಿಂದನೇ ಆದಾಯದಿಂದ ಬಂದಿದೆ. ಅದರಲ್ಲೂ ಎಂಟು ಲಕ್ಷದಷ್ಟು ಜನ ಕರ್ನಾಟಕಕ್ಕೆ ಬಂದಿದ್ದಾರೆ. ನಾಲ್ಕು ಲಕ್ಷ ಇಪ್ಪತ್ತು ಜನ ಇಪ್ಪತ್ತು ಸಾವಿರ ಜನ ನಮ್ಮ ಕಿಷ್ಕಿಂಧ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದಾರೆ. ನೀವೆಲ್ಲರೂ ಗಮನಿಸಬೇಕು, ಈ ಜನರು ಬರೋದ್ರಿಂದ, ಬಂದವರು ಇಲ್ಲೆಲ್ಲ ಪ್ರಕೃತಿ ಸೌಂದರ್ಯ ನೋಡೋದ್ರಿಂದ, ದೇವಸ್ಥಾನಗಳನ್ನು ನೋಡೋದ್ರಿಂದ, ಇಲ್ಲಿ ಉಳಿಯೋದ್ರಿಂದ ಆ ವ್ಯಾಪಾರಸ್ಥರಿಗೆ ಲಾಭ ಆಗುತ್ತೆ ಅಂತ ಹೇಳಿ ನಾವೆಲ್ಲರೂ ಅನ್ಕೋತೀವಿ.
ಮ್ಯಾಗ ಎದ್ಲೇನು ಮ್ಯಾಗ ಎದ್ನಿಲ್ಲ ಏನು ಸುಮ್ಮನೆ ಮಕ ಕಾಣಲ್ಲ.
ಆದರೆ ನಮ್ಮ ವಿದೇಶ ವಿನಿಮಯದಲ್ಲಿ ನಮ್ಮ ದೇಶದ ಆದಾಯ ಅಥವಾ ನಮ್ಮ ರಾಜ್ಯದ ಆದಾಯದಲ್ಲಿ ಈ ಪ್ರವಾಸೋದ್ಯಮ ಅಥವಾ ಪ್ರವಾಸಿಗರು ಕೊಡುಗೆ ಅಪಾರವಾಗಿದೆ. ಕರ್ನಾಟಕದ ಪ್ರವಾಸೋದ್ಯಮ ನಾವು ನೋಡಿದ್ರೆ ಇಡೀ ಕರ್ನಾಟಕ ಏನು ಪ್ರವಾಸೋದ್ಯಮಕ್ಕೆ ಆದ್ಯತೆ ಕೊಡುತ್ತೋ, ಇಡೀ ಕೊಪ್ಪಳ ಜಿಲ್ಲೆ ಕರ್ನಾಟಕದ ಶೇಕಡ ಮೂವತ್ತರಷ್ಟು ಆದಾಯವನ್ನು ಕೊಡುತ್ತೆ ಅಂತೇಳಿ ಅಂಕಿ ಸಂಖ್ಯೆ ಹೇಳುತ್ತೆ. ಆದರೆ ಕೊಪ್ಪಳ ಜಿಲ್ಲೆಗೆ ಸರ್ಕಾರದ ಕೊಡುಗೆ, ಸರ್ಕಾರದ ಯೋಜನೆಗಳು ನಿಮಿತ್ತ ಮಾತ್ರ ಆಗಿವೆ. ಉದಾಹರಣೆಗೆ ಕೊಪ್ಪಳದ ಗವಿಮಠ ಆಗಿರ್ಬೋದು, ಯಲಬುರ್ಗಾ ಇಟಗಿಯ ದೇವಾಲಯ ಚಕ್ರವರ್ತಿ ಅಂತ ಹೇಳ್ತೀವಿ ನಾವು, ಮಹಾದೇವ ದೇವಾಲಯ ಆಗಿರ್ಬೋದು, ಕುಕನೂರಿನ ಮಹಾದೇವಿ ಮಹಾಮಾವಿ ದೇವ ದೇವಾಲಯ ಆಗಿರ್ಬೋದು, ಕುಷ್ಟಗಿಯ ಕಪಿಲತೀರ್ಥ ಆಗಿರ್ಬೋದು, ಕುಷ್ಟಗಿ ತಾಲೂಕಿನ ಪುರದ ಸೋಮನಾಥೇಶ್ವರ ದೇವಾಲಯ ಆಗಿರ್ಬೋದು, ಕನಕಗಿರಿಯ ಲಕ್ಷ್ಮೀನಾರಾಯಣ ಅಥವಾ ಕನಕಾಚಲಪತಿ ದೇವಸ್ಥಾನ ಆಗಿರ್ಬೋದು, ನಮ್ಮ ಹೇಮಗುಡ್ಡದ ದುರ್ಗಾ ಪರಮೇಶ್ವರ ಆಗಿರ್ಬೋದು, ಇಡೀ ಕರ್ನಾಟಕದ ಗಂಡುಗಲಿ ಪರನಾರಿ ಸಹೋದರ ಅಂತೇಳಿ ಕನ್ನಡದ ಹೆಮ್ಮೆಯ ಸಾಮ್ರಾಜ್ಯವನ್ನು ಕಟ್ಟಿದ ಕುಮಾರರಾಮನ ಜಬ್ಬಲಗುಡ್ಡ ಆಗಿರ್ಬೋದು. ಅದೇ ಥರನಾಗಿ ನಾವು ಶಿಲಾಯುಗಕ್ಕೆ ಹೋದರೆ ಶಿಲಾಯುಗದ ಸಮಾಧಿಗಳು ಅಥವಾ ಮನೆಗಳು ಅಂತ ಹೇಳ್ತೀವಿ ನಾವು, ಮೌರ್ಯರ ಬೆಟ್ಟ ಆಗಿರ್ಬೋದು. ಜೊತೆಗೆ ನಮ್ಮ ಏಳುಗುಡ್ಡ ಪ್ರದೇಶ, ಒಟ್ಟಾರೆ ಆನೆಗೊಂದಿ ಆಗೋಲಿ, ಬೂದುಗುಂಪ, ಹೀಗೆ ಏಳುಗುಡ್ಡ ಪ್ರದೇಶ ಅಂತೀವಿ ನಾವು. ವಿಶಿಷ್ಟವಾದಂಥ ಒಂದು ಸಸ್ಯರಾಶಿಯನ್ನು, ಔಷಧೀಯ ವನಸ್ಪತಿ ವೃಕ್ಷಗಳನ್ನು ಹೊಂದಿರತಕ್ಕಂತಹ ಒಂದು ಪ್ರದೇಶ ಏಳುಗುಡ್ಡ ಪ್ರದೇಶ ಆಗಿರ್ಬೋದು. ಇದೇ ಗುಡ್ಡ ಪ್ರದೇಶದಲ್ಲಿರುವ ಗುಹಾಂತರ ಪೇಂಟ್ ಚಿತ್ರಗಳಂತ ಹೇಳ್ತೀವಿ ನಾವು, ಪೇಂಟ್ ಚಿತ್ರ ಅಂತೇಳಿ. ದೇಶದ ಮಧ್ಯಪ್ರದೇಶ ಬಿಟ್ಟರೆ, ಮಧ್ಯಪ್ರದೇಶದ ಭೀಮ್ ಬೆಟ್ಕ ಬಿಟ್ಟರೆ ಪೇಂಟಿಂಗ್ ಕೇವ್ಸ್ ಅಥವಾ ಗುಹಾಂತರ ಚಿತ್ರಗಳಿರ್ತಕ್ಕಂಥದ್ದು ನಮ್ಮ ಮಲ್ಲಾಪುರ ಮತ್ತು ಏಳುಗುಡ್ಡ ಪ್ರದೇಶದಲ್ಲಿ. ಅದು ನಮ್ಮ ಹೆಮ್ಮೆ. ಜೊತೆಗೆ ಐತಿಹಾಸಿಕ ಮಾಹಿತಿಯ ಪ್ರಕಾರ ನಮ್ಮ ಅಂಜನಾದ್ರಿ ಜ ಜನಿಸಿದ್ದು ನಮ್ಮ ಕಿಷ್ಕಿಂಧೆಯ ಅಂಜನಾದ್ರಿಯಲ್ಲಿ. ಶ್ರೀರಾಮ ಅಂಜನಾ ಆಂಜನೇಯನ ಭೇಟಿಯಾಗಿದ್ದು ಕಿಷ್ಕಿಂಧದ ಋಷ್ಯಮುಖ ಪರ್ವತದಲ್ಲಿ, ಆಗಿನ ಪಂಪಾ ನದಿ, ಈಗಿನ ತುಂಗಭದ್ರಾ ನದಿ, ಆ ದಡದಲ್ಲಿ. ಶಬರಿ ತಪಸ್ಸು ಮಾಡಿದ್ದು ಶ್ರೀರಾಮನಿಗಾಗಿ, ಶಬರಿ ಕಾಯ್ದಿದ್ದು ಇದೇ ಪಂಪಾ ಸರೋವರದಲ್ಲಿ. ಜೊತೆಗೆ ಒಂದು ಸ್ಕಂದ ಪುರಾಣದ ಪ್ರಕಾರ ಗಿರಿಜೆಗಾಗಿ ಮನ್ಮಥ ವಧೆ ನಂತರ ಪರಮಾತ್ಮ ಸಿಟ್ಟಿಗೆ ಬಂದು ತಪಸ್ಸು ಮಾಡಿರ್ತಕ್ಕಂಥ ಪಂಪಾ ಸರೋವರದಲ್ಲಿ ಅಂತ ಹೇಳ್ತೀವಿ ನಾವು. ಹೀಗೆ ಅದೇ ಥರನಾಗಿ ಚಿಂತಾಮಣಿ ಶ್ರೀರಾಮನ ಶ್ರೀರಾಮ ಬಂದು ಚಿಂತೆ ಮಾಡ್ತಾನೆ, ಜೊತೆಗೆ ವಾಲಿಯ ವ- ವಧೆ ಆಗುತ್ತಲ್ಲಿ ಅಂತ ಸ್ಥಳ. ಜೊತೆಗೆ ಈ ಮಧ್ವ ಪರಂಪರೆಯ.